ಸಿನಿಮಾ ಮೇಕಿಂಗ್ನ ಕಲ್ತಿದ್ದು ಈ ಎಲ್ಲ ಮಿಸ್ಟೇಕ್ಸ್ ನಾನು ನನ್ನ ಸಿನಿಮಾದಲ್ಲಿ ಫಿಕ್ಸ್ ಮಾಡಿದ್ರೆ ಒಳ್ಳೆ ಸಿನಿಮಾ.
ಆದರೂ ಎಲ್ಲೋ ಒಂದು ಕಡೆಗೆ ಕನ್ನಡ ಸಿನಿಮಾಗಳಂದರೆ ಬೇರೆ ಭಾಷೆಯರು ಅಥವಾ ಬೇರೆ ಓ ಟಿ ಟಿ ಪ್ಲಾಟ್ಫಾರ್ಮ್ಗಳಲ್ಲಿ ಯಾಕೆ ಅಷ್ಟು ಕಡೆಗಣಿಸ್ತಾರೆ ಅಂತ?
ವ್ಯೂವರ್ಶಿಪ್ ಇಲ್ಲ sir. If I put a Tamil film or a Telugu film, automatically people buy or people view. ನಮ್ದ್ರಲ್ಲಿ viewership ಕಡಿಮೆ ಆಗ್ತಿದ್ದಾಗ we stop buying. ಇದೇ ಕಂಪ್ಲೇಂಟ್ ಎಲ್ಲ ಓ ಟಿ ಟಿನೂ ಹೇಳ್ತಿದ್ದಾರೆ ಸರ್.
ಹ್ಞೂ ನೀವು ಕಂಡಂಗೆ ಈಗ ಕನ್ನಡ ಚಿತ್ರರಂಗದ ಸ್ಥಿತಿಗತಿ ಹೇಗಿದೆ?
ಪ್ರಾಬ್ಲಮ್ ಅಂದರೆ sir, success failure rate if you compare, it's the same thing in every industry sir. ಅಲ್ಲೂ ತುಂಬ ಸಿನಿಮಾಗಳು ಬರುತ್ತೆ, ನಮ್ಗೆ ಅದು ಕಾಣಲ್ಲ, ಹಂಗಾಗಿ ಅದು ಗೊತ್ತಿಲ್ಲ
ಫೈನಲಿ FULL HAPPY ಅಂತೂ ಇದ್ದಾರೆ ಅಟ್ಲಾಂಟಾ ಅವರು. ಅಟ್ಲಾಂಟಾ ನಾಗರಾಜ್ ಬರೀ ನಾಗೇಂದ್ರ ಅವರು ಬರೀ ಈ ಕಾಲಘಟ್ಟದ ಸಿನಿಮಾಗಳ ಬಗ್ಗೆ ಮಾತಾಡಲ್ಲ, ಹಳೇ ಸಿನಿಮಾಗಳ ಬಗ್ಗೆನೂ ಸಿಕ್ಕಾಪಟ್ಟೆ ತಿಳ್ಕೊಂಡಿದ್ದಾರೆ. ನೀವು ಯಾವ ಪಂಡ್ರಬಾಯಿ ಕೇಳ್ತಿರೋ ಅಥವಾ ಪುಟ್ಟಣ್ಣ ಕಣಗಾಲ್ ಬಗ್ಗೆ ಕೇಳ್ತಿರೋ ಎಲ್ಲನೂ ತುಂಬ ಚೆನ್ನಾಗಿ ಸಿನಿಮಾನ ಅಧ್ಯಯನ ಮಾಡಿದ್ದಾರೆ ಅಂತ. ಇದೆಲ್ಲ ಹೇಗೆ ಸಾಧ್ಯ ಆಯಿತು ಅಂತ
ಸರ್. ಇದು ಏನಾಯ್ತು ಗೊತ್ತಾ ಸರ್, ಈಗ ನಮ್ಗೆ ಇದ್ದಿದ್ದು ದೂರದರ್ಶನ್ ಒಂದೇ ನಾವು ಬೆಳೆಯೋ ಟೈಮಲ್ಲಿ.
ಹ್ಞೂ ಹ್ಞೂ ಓಕೆ
ಸೊ ದೂರದರ್ಶನ ಮಧ್ಯಾಹ್ನ ಅವಾರ್ಡ್ ಫಿಲ್ಮ್ ಬರುತ್ತೆ ವಿತ್ ಸಬ್ ಟೈಟಲ್ಸ್, ಇದೊಂದನ್ನು ನೋಡೋಕೆ ಬಿಡೋರು ಹಾಂ ಬರೋದು.
ಹ್ಞೂ ವಾರಕ್ಕೊಂದು ಚಿತ್ರಮಂಜರಿ ಬರೋದು. ಹ್ಞೂ
ಸೊ ಅಲ್ಲಿ ಏನಾಗ್ತಿತ್ತು, ಕೆಳಗಡೆ ಬಂದಾಗ ಟೈಟಲ್ಸ್ ನೋಡ್ತಾ ಇದ್ದೆ.
ಹ್ಞೂ ಹ್ಞೂ
ಟೈಟಲ್ಸ್ ನೋಡಿ ಎಲ್ಲ ಸಿನಿಮಾ ಪ್ರೊಡಕ್ಷನ್ ರೀಲು ಅದೆಲ್ಲ ಬರೋದಲ್ಲ. ಅವಾಗ ಚಿಕ್ಕ ವಯಸ್ಸಲ್ಲಿ ನನ್ನ ನನ್ನ ಹೆಸರು ಬಂದಿದ್ರೆ ಚೆನ್ನಾಗಿರುತ್ತೆ ಅಂತ ಅಲ್ಲಿ ಸ್ಟಾರ್ಟ್ ಆಗಿದ್ದು.
ಓಹೋ, ಆ ಕಲ್ಪನೆ.
ನನ್ನ ಹೆಸರು ಬರಬೇಕು, ಹ್ಞೂ ನನ್ನ ಹೆಸರು ಇಲ್ಲಿ ನನ್ನ ಹೆಸರು ನಾಗೇಂದ್ರ ಅಂತ ಬಂದ್ಬಿಟ್ಟಿದ್ರೆ ನಮ್ಮ ಮನೆ ಬೀದಿಲೆಲ್ಲ ನೋಡ್ತಾರೆ, ನಾನು ಫುಲ್ ಫೇಮಸ್ ಆಗ್ಬಿಡ್ತೀನಿ, ಆ ಥರ ಯೋಚನೆ.
ಹಾಂ, ಇಲ್ಲಿ ನಾಗೇಂದ್ರ ಅವರು.
ಅವಾಗೇನಾಯಿತು ಅದು ಪ್ಲಸ್ ಆಮೇಲೆ ಚಿಕ್ಕ ವಯಸ್ಸಲ್ಲಿ ಟ್ರಾನ್ಸಿಸ್ಟರ್, ಅವತ್ತು ಎಲ್ಲ ಟ್ರಾನ್ಸಿಸ್ಟರ್ ತುಂಬ ಫೇಮಸ್.
ಹೌದು ಹೌದು.
ವಿವಿಧ ಭಾರತಿ ಅದೆಲ್ಲ ಕೇಳಿದಾಗ
ಹ್ಞೂ
ಯಾರು ಇದಕ್ಕೆ ಸಂಗೀತ, ಯಾರು ಇದಕ್ಕೆ ಹಾಡು ಹೇಳಿದ್ದು ಅದೆಲ್ಲ ಬರ್ತಾಯಿತ್ತು. ಅದೆಲ್ಲ ಚಿಕ್ಕ ವಯಸ್ಸಲ್ಲಿ ಮೆಮೊರೈಸ್ ಆಗಕ್ಕೆ ಶುರುವಾಯಿತು.
ಹ್ಞೂ ಹ್ಞೂ ಹ್ಞೂ
ಆ ಮೆಮೊರೈಸ್ ಆಗಿದ್ದೇನಾಯಿತು, ಇಂಜಿನಿಯರಿಂಗ್ ಬಂದಮೇಲೆ, ಇಂಟರ್ನೆಟ್ ಬಂದಮೇಲಂತೂ ಓದಿ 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 ಅದೊಂಥರ ಮೈಂಡಲ್ಲಿ ಇಂಪ್ರಿಂಟ್ ಆಗೋಯ್ತು.
ಹ್ಞೂ
ಇವತ್ತಿಗೂ ಅಷ್ಟೇ, ನೀವು ಈ ಸಿನಿಮಾ ಏನು, ಇದು ಏನು, ಇದು ಯಾರು ಸಿಂಗರು ಅಂದರೆ ಅಷ್ಟು ನನಗೆ ಔಟ್ ಆಫ್ ಪ್ಯಾಷನ್ ನಾನು ಕಲ್ತ್ಕೊಂಡು ಬಂದೆ ಅಷ್ಟೇ.
ಕಲ್ತ್ಕೊಂಬಂದು.
ಬಿಟ್ಟರೆ ಇವತ್ತು ಅಷ್ಟೇ, ಇದು ಯಾವುದು ಸಾಂಗ್ ಒಂದು ಲಿರಿಸಿಸ್ಟ್ ಅಂದರೆ ಓಪನ್ ಆಗಿ ಹೇಳ್ತೀನಿ, ಸಿಂಗರ್ ಯಾರು ಅಂದ್ರೆ ನಾನು ಹೇಳ್ತೀನಿ. ನಾವು ಫ್ರೆಂಡ್ಸ್ ಎಲ್ಲ ಕುತ್ಕೊಂಡಾಗ ಅಷ್ಟೇ, ಬರೀ ಕನ್ನಡ ಸಿನಿಮಾ ಅಂದರೆ ಇದು ಯಾವುದು ಅಂದರೆ ಪಾಸ್ ಮಾಡಿ ಹೇಳ್ಬಿಡ್ತೀನಿ.
ಹ್ಞೂ ಅಷ್ಟೇ ಅಷ್ಟೇ.
ಅಂದರೆ ಇಂಟ್ರೆಸ್ಟ್ ಸರ್ ಅಷ್ಟೇ, ಬೇರೆ ಏನಿಲ್ಲ.
ಹ್ಞೂ
ಆ್ಯಂಡ್ ಅಷ್ಟು ಡೈಜೆಸ್ಟ್ ಮಾಡ್ಕೊಳ್ಳೋಷ್ಟು ನಾಲೆಜು ಮತ್ತು ಒಂದಷ್ಟು ಫ್ರೆಂಡ್ಸ್ಗಳಿದ್ದಾರೆ ನನಗೆ, ಕಾಂಪಿಟೇಷನ್ ನನಗೆ ಕೊಡ್ತಾರೆ, ಇದ್ಯಾವುದು ಇದ್ಯಾವುದು ಅಂತ.
ಹ್ಞೂ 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 ಹ್ಞೂ
ಹಂಗೆ ಕಲ್ತ್ಕೊಂಬಂದಿದ್ದು ಸರ್.
ಹ್ಞೂ
ಇದು ಅಧ್ಯಯನ ಅಂತಲೂ ಹೇಳ್ಬೋದು ಅಥವಾ ಇಂಟ್ರೆಸ್ಟ್ ಅಂತ ಹೇಳ್ಬೋದು ಅಷ್ಟೇ sir.
ಹ್ಞೂ ಹ್ಞೂ
It's all about that. ಅವತ್ತು ಯುಗ ಹಂಗಿತ್ತು, ಟ್ರಾನ್ಸಿಸ್ಟರಲ್ಲಿ ಹಾಡು ಕೇಳ್ತಾ ಇದ್ವಿ ಬರ್ತಿತ್ತು, ದೂರದರ್ಶನಲ್ಲಿ ನೋಡ್ತಾ ಇದ್ವಿ ಬರ್ತಿತ್ತು. ಆಮೇಲೆ ಪೋಸ್ಟ್ಗಳೆಲ್ಲ ತುಂಬ ಚೆನ್ನಾಗಿ ಹಾಕೋರು, ಆ ಪೋಸ್ಟಲ್ಲಿ ಏನೇನಿದೆ ಅಂತ ನೋಡೋದು, because ಸಿನಿಮಾ ನೋಡೋಷ್ಟು ಕಾಸಿಲ್ಲ.
ಹ್ಞೂ ಹ್ಞೂ ಹೌದು.
ಸೊ ಅದ್ರ ಇದೆಲ್ಲ ಅದನ್ನು ತಿಳ್ಕೊಳ್ಳೋದು, ಆಮೇಲೆ ಬುಕ್ಸ್ಗಳು ಓದೋದು, ಇದೆಲ್ಲ ಮಾಡಿದಾಗ ನಮಗೆ ನಾಲೆಜ್ ಬಂತು.
ಹ್ಞೂ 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 ಹ್ಞೂ
ಆ ನಾಲೆಜು ತುಂಬ ಆಯಿತು. ಯಾರೋ ಫಸ್ಟ್ ಸಿನಿಮಾ ಮಾಡ್ಬೇಕಾದ್ರೆ ಕೇಳಿದ್ರು, ನಿಮ್ಮ ನನ್ನ ಬಗ್ಗೆ ಗೊತ್ತಾ ಅಂದರು.
ಹ್ಞೂ ಹ್ಞೂ ಹ್ಞೂ
ನಾನು ಒನ್ ಅವರ್ ಅವ್ರ ಬಗ್ಗೆ ಮಾತಾಡಿದೆ, ಅವ್ರು ಅಷ್ಟೇ ಸರ್ ಬೇಡ ಬಿಡಿ ಸರ್, ಬಿಟ್ಬಿಡಿ ನನ್ನ ಅಂದರು.
ಹ್ಞೂ
ಸೊ ಹಾಗಾಗಿ ಅದು ಅದು ಡೆವಲಪ್ ಆಯ್ತು ಸರ್ ಅಷ್ಟೇ.
Okay.
From the small age it started developing and ಅದು ಕಂಟಿನ್ಯೂಡ್. ಇವಾಗಲೂ ಅಷ್ಟೇ, ನಾನು ಒಂದು ಸಿನಿಮಾ ನೋಡ್ತೀನಿ ಸರ್,
ಹ್ಞೂ
ಯಾವುದೇ ಒಂದು ಸಿನಿಮಾ ರಿವ್ಯೂ ಓದಲ್ಲ, ಒಂದು ಸಿನಿಮಾ ನೋಡ್ತೀನಿ.
ಹ್ಞೂ
ಸಿನಿಮಾ ನೋಡಿದ್ಮೇಲೆ ನಂದು ಏನು ರಿಸರ್ಚ್ ಥಾಟ್ ನಾನು ಪೇಪರಲ್ಲಿ ಬರ್ಕೊಳ್ತೀನಿ.
ಹ್ಞೂ ಹ್ಞೂ
ಅದಾದಮೇಲೆ ನೀವುಗಳು ಎಲ್ಲ ರಿವ್ಯೂವರ್ಸ್ ಏನು ಬರ್ತಾರೆ ಅಂತೆಲ್ಲ ನೋಡ್ಕೊಳ್ತೀನಿ. ಯಾವುದೋ ಒಂದು ಒಳ್ಳೆ ಪಾಯಿಂಟ್ ಸಿಗುತ್ತೆ ನನಗೆ. That's how I learn sir.
ಓ
ನಾನು ಸಿನಿಮಾ ಮೇಕಿಂಗ್ನ ಕಲ್ತಿದ್ದು ಇದರಿಂದನೇ. ಒಂದು ಸಿನಿಮಾ ನೋಡ್ತೀನಿ, ಮತ್ತು ಪೇಪರ್ನವರು ಡಿಫ್ರೆಂಟ್ ವರ್ಷನ್ಸ್, ಯಾಕಂದ್ರೆ ಎಲ್ಲ ಆ ಅಭಿಪ್ರಾಯ ಆ ಅಭಿಪ್ರಾಯಗಳು ಈ ಎಲ್ಲ ಮಿಸ್ಟೇಕ್ಸ್ ನಾನು ನನ್ನ ಸಿನಿಮಾದಲ್ಲಿ ಫಿಕ್ಸ್ ಮಾಡಿದ್ರೆ ಒಳ್ಳೆ cinema.
ಹಾಂ, ಎಲ್ಲ ವರ್ಷನೂ ಅಭಿಪ್ರಾಯಗಳು ಬೇರೆ ಬೇರೆ.
That's how I
S S, correct ಇದು judge.
that's how I become a better film maker because of critics like you.
ಹ್ಞೂ
ಹಾಗಾಗಿ ನಾನು ಯಾವತ್ತೂ ಎಲ್ಲ ಕ್ರಿಟಿಕ್ಸ್ಗೂ thanks ಯಾಕೆ ಹೇಳ್ತೀನಿ ಅಂದರೆ because of this reason. Indirectly you have tamed me, you have trained me without even giving me.
Correct correct, S S, ಹೌದು
ನಾನು ನಿಮಗೇನು ಒಂದು ಪೈಸಾ ಇದು ಕೊಟ್ಟಿಲ್ಲ, ಬಟ್ ನೀವು ಎಷ್ಟು ಕೊಟ್ಟಿದ್ದೀರಾ ಅಂತ.
ಹೌದು, ಇಲ್ಲಿ ಮಿಸ್ಟೇಕ್ ಆಗಿದೆ, ನಾನು ಮಿಸ್ಟೇಕ್ ಮಾಡಬಾರ್ದು ಅಂದರೆ ಈ ಪಾಯಿಂಟ್ಸ್ ಇರಬಾರ್ದು ನನ್ನಲ್ಲಿ.
ಹಾಂ, ಆಮೇಲೆ ಎಮೋಷನ್ ಇಲ್ಲ ಅಂತ ಬರೀತೀರಾ, ಆಮೇಲೆ ಅದಕ್ಕೆ ಆ ಎಮೋಷನ್ ಹೆಂಗೆ, ಆಮೇಲೆ ಹ್ಯೂಮರ್ ಬೇಕು, ತುಂಬ ಜನ ಬರುತ್ತೆ, ತುಂಬ ಬೋರ್ ಆಗುತ್ತೆ, ಕುತ್ಕೊಳ್ಳೋಕ್ಕಾಗಲ್ಲ.
ಎಲ್
ಅಲ್ಲಿ ತುಂಬ ಸಿನಿಮಾಗೆ ನೀವು ಬರೆದಿರ್ತೀರಲ್ವ, ನನ್ನ ಸಿನಿಮಾದಲ್ಲಿ ಅದು ಯಾವ್ದು ಇರಬಾರ್ದು ಅಂದ್ರೆ ಲ್ಯಾಗ್ ಇರಬಾರ್ದು.
ಹೌದು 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 ಹ್ಞೂ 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 ಹ್ಞೂ
ಸೊ ಇದೆಲ್ಲ ನೀವು ತುಂಬ ಹೇಳಿರ್ತೀರ. ಆಮೇಲೆ ಕ್ಯಾಸ್ಟಿಂಗ್ ತಪ್ಪಿದೆ, ಈ ಫಾರಿನಿಂದ ಸಾರಿ ಹಿಂದಿ ಹಿಂದಿಯಿಂದ ಕರ್ಕೊಂಬಂದು ಮಾಡಿಸ್ತೀರಾ, ಇದೆಲ್ಲ ತಪ್ಪಿದೆ ಅಂತ ತುಂಬ ಜನ ಬರೋದಲ್ಲ.
ನಿಜ. ಹ್ಞೂ
ಅದೆಲ್ಲ ನಾವು ಅಧ್ಯಯನ ಮಾಡಿದಾಗ ಕಲ್ತ್ಕೊಂಡಾಗ sir, that's when a better film happens.
ರಿಕಾಲ್ ಮಾಡಿಕೊಂಡು.
It's a team work sir.
ಹ್ಞೂ ಹ್ಞೂ ಹೌದು ಹೌದು
ಅದನ್ನೇ ಹೇಳಿದ್ನಲ್ಲ, ಈಗ you are also part of a team but indirectly.
ಹೌದು ಹೌದು,
So that's how you helped us. ನಮ್ಮ ಜರ್ನಿಲಿ ತುಂಬ ಜನ ಈ ಥರ ನಿಮ್ಮ ಥರ ತುಂಬ ಜನ ಭಾಳ cinemas have always helped us out, cinema reviewers also helped us out.
ಅಷ್ಟೇ ಅಷ್ಟೇ, ಹೌದು,
ಇಲ್ಲಾಂದರೆ ನಾವು ಸರ್ ಈಗ ತಿದ್ದಲಿಲ್ಲ ಅಂದರೆ ಯಾರು ಸರ್ ನಮಗೆ, ನಾವೆಲ್ಲ ಹೋಗ್ಬಿಡ್ತೀವಿ.
ಕರೆಕ್ಟ್, ಹೌದು ಹೌದು,
ಸೊ ತಿದ್ದಬೇಕು, ಕಲಿಬೇಕು, ಮುಂದಕ್ಕೆ ಹೋಗಿ. It's A cycle sir ಅದು.
ಎಸ್.
ನೆಕ್ಸ್ಟ್ ಸಿನಿಮಾ ಮಾಡಿದ್ರು ಅದೇ ಕತೆ. ಸಾಂಗ್
ಇಲ್ಲ ಸರ್, ಇದು ಕನ್ನಡ ಚಿತ್ರರಂಗ ಈಗ ನೋಡ್ತಾ ನೋಡ್ತಾನೆ ಗ್ಲೋಬಲ್ ಲೆವೆಲಿಗೆ ಬೆಳೆದು ನಿಂತಿದ್ದು ಹೌದು.
ಖಂಡಿತ ಸರ್, ಹೌದೌದು
ಕನ್ನಡ ಚಿತ್ರಗಳಂದ ತಕ್ಷಣ ಒಂದು ಸರಿ ಎಲ್ಲರೂ ನೆಗ್ಲೆಕ್ಟ್ ಮಾಡೋರು, ಆದರೆ ಕನ್ನಡ ಚಿತ್ರರಂಗ ಎಲ್ಲರೂ ಕೂಡ ತಿರುಗಿ ನೋಡೋ ಅಂತ ಆಯಿತು. ಆದರೂ ಎಲ್ಲೋ ಒಂದು ಕಡೆಗೆ ಕನ್ನಡ ಸಿನಿಮಾಗಳಂದರೆ ಬೇರೆ ಭಾಷೆಯರು ಅಥವಾ ಬೇರೆ ಓ ಟಿ ಟಿ ಪ್ಲಾಟ್ಫಾರ್ಮಲ್ಲಿ ಯಾಕೆ ಅಷ್ಟು ಕಡೆಗಣಿಸ್ತಾರೆ ಅಂತ.
ಸರ್. ಅದು ಇದು ಎರಡು ಆಸ್ಪೆಕ್ಟ್ ನಿಮ್ಮ ಸ್ಟೋರಿಗೆ. ಓಕೆ, ನೀವು ಹೇಳಿದ್ರಲ್ಲ ಕನ್ನಡಕ್ಕೆ ಜನ ತಿರುಗಿ ನೋಡೋರು ಅಂತ.
ಹ್ಞೂ ಹೌದು.
ನಾನು ಸಾಫ್ಟ್ವೇರ್ ಕೆಲಸ ಮಾಡ್ತಿದ್ನಲ್ಲ, ಕೆ ಜಿ ಎಫ್ ಬಂತು, ಯಶು ನನ್ನ ಜೊತೇಲಿ ಬಂದಿದ್ದರು, ನಂಗೆ ತುಂಬ ಪರಿಚಯ, ನಮ್ಮ ಜೊತೆಲೆಲ್ಲ ಬಂದಿದ್ದರು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಯಾರೋ ಲಿಫ್ಟಲ್ಲಿ ಹೋಗ್ತಾ ಇರ್ತಾರೆ, Nagendra you are from Karnataka ಅಂದರು. ಹ್ಞೂ ಹೌದು. Have you seen K G F ಅಂದರು. ನಾನು ಗೊತ್ತಿಲ್ಲ ಅಂದೆ.
ಹ್ಞೂ
Okay, do you know Yash ಅಂದ್ರೆ ಗೊತ್ತಿಲ್ಲ ಅಂದೆ.
ಹ್ಞೂ
Oh, awesome film man, we watched it so many times. Telugu ವರ್ಷನ್ನ ಕನ್ನಡ ವರ್ಷನೆಲ್ಲ ಅಮೇರಿಕಾ ಥಿಯೇಟ್ರಲ್ಲಿ ನೋಡಿದ್ದಾರೆ. ಆಮೇಲೆ ನಾನು ಲಿಫ್ಟಿಂದ ಮೇಲೆ ತೆಗೆದು ಅಂತ ತೆಗೆದು ತೋರಿಸ್ದೆ, ನೋಡು ಇದೇನಾ ಯಶ್ ಅಂದ್ರು.
ಹ್ಞೂ ಹ್ಞೂ
ಹ್ಞೂ, ಏ ನಿನಗೆ ಗೊತ್ತಲ್ವಾ ಅಂದರು. At least you are recognising my Kannada ಅಂತ ಖುಷಿ ಆಯ್ತು. ಅದು ಒಂದು ಆಸ್ಪೆಕ್ಟ್.
ಅಲ್ವಾ? ಓಕೆ.
ಸೆಕೆಂಡ್ ಆಸ್ಪೆಕ್ಟ್ ನೀವು ಹೇಳಿದ್ರಲ್ಲ ಓ ಟಿ ಟಿ, ಇದ್ರ ಬಗ್ಗೆ ತುಂಬ ರಿಸರ್ಚ್ ಮಾಡ್ತಿದ್ದೆ ಸರ್.
ಹ್ಞೂ ಹ್ಞೂ ಸರ್.
ಯಾಕೆಂದರೆ ಅಮೆಝಾನ್, ಈಗ ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಜನ ಅಮೆಜಾನ್ನಲ್ಲಿ ಕೆಲಸ ಮಾಡ್ತಾರೆ.
ಹ್ಞೂ
ಅಲ್ಲಿ ಕಂಟೆಂಟ್ ಹೆಂಗೆ ತೊಗೊಳ್ತಾರೆ, ಹೆಂಗೆ ವರ್ಕ್ ಆಗುತ್ತೆ ಅಂತೆಲ್ಲ ಕೇಳಿದಾಗ ಅವ್ರು ಹೇಳ್ತಾರೆ, ಸರ್ ವ್ಯೂವರ್ಶಿಪ್ ಇಲ್ಲ. The reason why we don't take out rate for Kannada is viewership ಇಲ್ಲ. You guys talk to your community, bring the viewership, then we will give the films, will buy the films. Viewership ಇಲ್ಲ sir. If I put a Tamil film or a Telugu film, automatically people buy or people view.
ನಮ್ದ್ರಲ್ಲಿ ವ್ಯೂವರ್ಶಿಪ್ ಕಡಿಮೆ ಆಗ್ತಿದ್ದಾಗ we stop paying. ಇದೇ ಕಂಪ್ಲೇಂಟ್ ಎಲ್ಲ ಓ ಟಿ ಟಿನೂ ಹೇಳ್ತಿದ್ದಾರೆ ಸರ್. ನಾನು ಅದಕ್ಕೆ ಹೇಳ್ತೀನಿ, ಒಂದು ಒಂದು ಕನ್ನಡ ಸಿನಿಮಾ ಒಂದು ಓ ಟಿ ಟಿಲಿ ಬಂತಂದ್ರೆ ದಯವಿಟ್ಟು ನೋಡಿ, ಇದನ್ನ ನೀವು ನೋಡಲಿಲ್ಲ ಅಂದ್ರೆ ಮುಂದಕ್ಕೆ ಬರೋರಿಗೆ ತೊಂದರೆ.
ತೊಂದರೆ.
ಅದಾಗೆ ಆಗಿರುತ್ತೆ ಸರ್. It's not like ಅವರು ಡಿಸ್ಕ್ರಿಮಿನೇಷನ್ ಅಲ್ಲ sir. They're a corporate company, they work in a corporate culture way. For me, I am investing so much of money in uploading this film, putting in cloud, so that ಎಲ್ಲರೂ ವರ್ಲ್ಡ್ ವೈಡ್ ನೋಡಬೇಕು ಅಂತ ಅವ್ರು ಮಾಡಿರ್ತಾರೆ, ಅವ್ರ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಆಲ್ರೆಡಿ. ನೀವು ಸಿನಿಮಾನೇ ನೋಡಲ್ಲ ಅಂದರೆ ಅಥವಾ ವಾಚೇ ಮಾಡಲಿಲ್ಲ ಅಂದರೆ ಆ ಆ ಸ್ಲಾಟ್ನ, ಆ ಸ್ಪೇಸ್ ನಾವು ಬೇರೆಯವ್ರಿಗೆ ಕೊಡ್ಬೋದಲ್ಲ.
ಕೊಡ್ಬೋದು, ಹೌದು, ಕರೆಕ್ಟ್.
ಹಂಗಾಗಿ ಸರ್ ಆಗಿರೋದು. It's challenge for O T T also, challenge for film makers also. The only way the problem will be solved ಅಂದರೆ, ಈ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕೆ ಒಂದೇ ಸೊಲ್ಯೂಷನ್ ಏನಂದರೆ, ಎಲ್ಲರೂ ಕನ್ನಡ ಸಿನಿಮಾ ನೋಡಬೇಕು. ಚೆನ್ನಾಗಿರೋದನ್ನಾರ ನೋಡಿ ಬಿಡಿ, ಚೆನ್ನಾಗಿಲ್ದಿರೋದನ್ನ ನೋಡ್ಬಿಡಿ, ನಾವು ಯಾರು ಫೋರ್ಸು ಮಾಡೋಕ್ಕಾಗಲ್ಲ. ಚೆನ್ನಾಗಿರೋದನ್ನ ನೋಡಿದಾಗ ಏನಾಗುತ್ತೆ, ಮುಂದಕ್ಕೆ ಬರ್ತಾರೆ, ಮುಂದಕ್ಕೆ ಬರ್ತಾರೆ. ಪೇಪರ್ ವ್ಯೂ ಬಂತು ಅಂತ ಇಟ್ಕೊಳ್ಳಿ, ಆ ಸಿನಿಮಾ ಚೆನ್ನಾಗಿತ್ತು, ಪೈರೇಟೆಡ್ ವರ್ಷನ್ ನೋಡಬೇಡಿ ದಯವಿಟ್ಟು. ಆನ್ಲೈನಲ್ಲಿ ನೂರು ರೂಪಾಯಿನ ನೂರೈವತ್ತು ರೂಪಾಯಿನ ಇಲ್ಲಿ ಅಲ್ಲಿ ಎರಡು ಡಾಲರು ಮೂರು ಡಾಲರ್ ಇರುತ್ತೆ, ಕೊಟ್ಟು ನೋಡಿ ಕೊಟ್ಟು ನೋಡಿ ಅಂತ ಹೇಳ್ತೀವಿ. ಅದು ನೋಡಿದಾಗ ಏನಾಗುತ್ತೆ sir, ten years from now or five years from now ಆ ಮಾರ್ಕೆಟ್ ಬೆಳೆಯುತ್ತೆ. ಬೆಳೆದ್ರೇ ನಿಮ್ಗೆ ಅದು ಸಿಗೋದು, ಇಲ್ಲಾಂದರೆ ನೀವು ಏನು ಮಾಡಿದ್ರು ಚೇಂಜ್ ಮಾಡೋಕ್ಕಾಗಲ್ಲ. So that is the only solution to that problem sir. ಬೇರೆ ಬೇರೆ ಈ ನ ಈ ಬೇರೆ ಯಾರು ಏನು ಮಾಡೋಕ್ಕಾಗಲ್ಲ. That is the way it works.
ನೀವು ಕಂಡಂಗೆ ಈಗ ಕನ್ನಡ ಚಿತ್ರರಂಗದ ಸ್ಥಿತಿಗತಿ ಹೇಗಿದೆ? ಯಾಕಂದರೆ ನೀವು ನೋಡಿದ್ದೀರ ಎಲ್ಲ ಚಿತ್ರರಂಗದ ಬಗ್ಗೆ.
ಸರ್ ಏನು ಗೊತ್ತಾ ಸರ್, ಈಗ ನೋಡಿ, ನಾನು ತಮಿಳು ಡಿಸ್ಟ್ರಿಬ್ಯೂಟರ್ಸು ಪರಿಚಯ, ತೆಲುಗು ಡಿಸ್ಟ್ರಿಬ್ಯೂಟರ್ಸು ಪರಿಚಯ, ಹಿಂದಿ ಡಿಸ್ಟ್ರಿಬ್ಯೂಟರ್ಸು ಪರಿಚಯ. ಯಾರೇ ಆರ್ಟಿಸ್ಟಲ್ಲಿ ಬಂದ್ರೂ ನಾಗೇಂದ್ರ ಬಾಯ್ ಬನ್ನಿ ಅಣ್ಣ ವರ್ಣ ವಾಂಗೋ ಅಂತೆಲ್ಲ ಕೇಳ್ತಾರೆ. ನಾವು ಹೋಗ್ತೀವಿ, ಮೀಟ್ ಮಾಡ್ತೀವಿ. ಅವ್ರಿಗೆ ತುಂಬ ರೆಸ್ಪೆಕ್ಟ್ ಇದೆ ಸರ್. ಬೇರೆ ಭಾಷೆಯವರು ಕನ್ನಡ ಸಿನಿಮಾ ಬಗ್ಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ. ಪ್ರಾಬ್ಲಮ್ ಅಂದರೆ sir, success failure rate if you compare, it's the same thing in every industry sir. ಅದೇನು ಕನ್ನಡಕ್ಕೆ ತಮಿಳಿಗೆ ಏನು ಆ ಥರ ಏನೋ ಡಿಫ್ರೆನ್ಸ್ ಏನಿಲ್ಲ. ಅಲ್ಲೂ ತುಂಬ ಸಿನಿಮಾಗಳು ಬರುತ್ತೆ, ನಮ್ಗದು ಕಾಣಲ್ಲ, ಹಂಗಾಗಿ ಅದು ಗೊತ್ತಿಲ್ಲ. ಇಲ್ಲಿ ನಾವು ಇರ್ತೀವಲ್ಲ, ನಮ್ಮ ಮಾತೃಭಾಷೆ ಆಗಿರೋದ್ರಿಂದ ಓ ಇನ್ನೂರು ರಿಲೀಸ್ ಆಗ್ತಾ ಇದೆ, ಡಾಟಾ ನಮ್ಗೆ ಚೆನ್ನಾಗಿ ಸಿಗುತ್ತೆ, ಈಸಿಲಿ ಆಕ್ಸೆಸಬಲ್ ಇರುತ್ತೆ. ಹತ್ತನ್ನೆರಡು ಪಿಕ್ಚರ್ ಬರುತ್ತೆ. ಸೊ ಹತ್ತೆರಡು ಪಿಕ್ಚರಲ್ಲಿ ಇಷ್ಟು ವರ್ಕ್ ಆಗಲಿಲ್ಲ ಅಂತ. So eventually success rate ten to twelve films sir ಅಷ್ಟೇ. ಆ ಇಂಡಸ್ಟ್ರಿಗೂ ಅಷ್ಟೇ, ಈ ಇಂಡಸ್ಟ್ರಿಗೂ ಅಷ್ಟೇ. ಬಟ್ ನಮ್ಮಲ್ಲಿ ಏನು ಮಾಡ್ಬೋದು ಅಂದರೆ ಟ್ರೈನ್ಡ್ ಫಿಲ್ಮ್ ಮೇಕರ್ಸು ಜಾಸ್ತಿ ಆಗಬೇಕು. ಈಗ ತಮಿಳು ತೆಲುಗುಲೆಲ್ಲ ಟ್ರೈನ್ಡ್ ಫಿಲ್ಮ್ ಮೇಕರ್ಸು ತುಂಬ ಜಾಸ್ತಿ ಆಗ್ತಾ ಇದ್ದಾರೆ. ಇಂಜಿನಿಯರಿಂಗ್ ಓದಿರೋರು, ಮೆಡಿಕಲ್ ಓದಿರೋ ಅದು ಬಿಟ್ಬಿಡಿ, ಅದಲ್ಲ. I am not telling they are educated film makers. What I'm trying to see, assistant director ಯಾವುದೋ ಒಂದು ಊರಿಂದ ಬರ್ತಾನೆ, ಅವನು ಸುತ್ತಮುತ್ತಲ ನಡೆದಿರುವಂಥ ಕತೆಗಳನ್ನ ಅವ್ನು ಎತ್ಕೊಂಡು ಬಂದು ಅದನ್ನು ಅವನು ಸಿನಿಮಾ ಮಾಡ್ತೀನಿ ಅಂತ ಬಂದರೆ ಮೂರು ಒಳ್ಳೆ ಕತೆ ಬರುತ್ತೆ. ಸೊ ಆ ಥರದ್ದು ಕಲ್ಚರು ತಮಿಳು ತೆಲುಗುಲ್ಲಿ ಇದೆ. ಈಗ ನಾನು ಯಾರನ್ನೋ ಕೇಳಿದಾಗ, ಸರ್ ಒಬ್ಬ ಅಸಿಸ್ಟೆಂಟ್ ಬಂದ, ಅವ್ನಿಗೇನು ಸರ್ ನೆಟ್ಟಿಗೆ ಪ್ಯಾಂಟು ಶರ್ಟ್ ಹಾಕೋಣ ಸರ್, ಕಿತ್ತೋಗಿರೋದೆಲ್ಲ ಹಾಕೊಂಬಂದಿದ್ದಾನೆ ಸರ್, ಕತೆ ಹೇಳ್ತಾನೆ ಸರ್, ಹಳ್ಳಿ ಕತೆ ತಮಿಳಲ್ಲಿ ಹೆಂಗೆ ಹೇಳ್ತಾನೆ sir. I told him work with me for three years, ಅದನ್ನು ನೀನು ಸಿನಿಮಾ ಮಾಡು.
ಓಕೆ.
ಸೊ ಆ ಥರ ನಾವು ಸಿನಿಮಾಗೆ ನೀವು ಬರ್ತೀರಾ ಕೆಲ್ಸಕ್ಕಂತ ಬರೋದಕ್ಕಿಂತ ಒಂದು ಒಳ್ಳೆ ಕತೆ, ನಿಮ್ಮ ನೇಟಿವಿಟಿ ಇರುವಂಥ ಒಂದು ಎರಡು ಮೂರು ಕತೆ ತಲೆಯಲ್ಲಿ ಇಟ್ಕೊಂಡು ಸಿನಿಮಾಗೆ ಬಂದು ಸೇರ್ಕೊಳ್ಳಿ. ಆವಾಗ ನಿಮಗೆ ಸಿನಿಮಾ ಗ್ರಾಮರ್ನ ಕಲ್ತ್ಕೊಳ್ತೀರಾ. ಈ ಮೂರು ಕತೆನ ನಿಮ್ಮ ಸೀನಿಯರ್ಸಿಗೆ ಕೊಡಿ, ಅವ್ರು ನಿಮ್ಮನ್ನು ಎಕ್ಸಿಕ್ಯೂಟ್ ಮಾಡಿಸಿ ಹೇಳ್ತಾರೆ.
ಹ್ಞೂ
ಕ್ಲಾಸಿಕ್ ಎಕ್ಸಾಂಪಲ್ is Puneeth, ನಾವು ಇವತ್ತು ಮಾಡಿದ್ದು ಏಳು ಮಲೆಗೆ. ಆ ಥರದ್ದು ಪ್ರತಿ ನಮ್ಮ ಇಂಡಸ್ಟ್ರಿ ಇಂಪ್ರೂವ್ ಆಗ್ಬೇಕಂದ್ರೆ that is the only way sir.
Correct.
ಎಲ್ಲರೂ ಸ್ವಂತ ಕತೆ, ಬೆಂಗಳೂರಲ್ಲಿರೋರ್ಗಿಂತ ಔಟ್ಸ್ಕರ್ಟ್ಸಲ್ಲಿ ಎಷ್ಟು ಕತೆ ಇದೆ ಸರ್.
ಹ್ಞೂ ಹೌದು ಹೌದು ಹೌದು.
ಆ ಥರ ಕತೆ ನೀವು ಅದನ್ನು ತೊಗೊಂಬನ್ನಿ, ನೀವು ಕೆಲಸಕ್ಕಂತ ಬರಬೇಡಿ.
ಅನುಭವಿಸಿದ ಕತೆಗಳೇ ಸಿನಿಮಾ ಆಗಬೇಕು. ಹ್ಞೂ ಹ್ಞೂ ಹ್ಞೂ
ನನ್ನಲ್ಲಿ ಒಂದು ಕತೆ ಇದೆ, ಇದನ್ನು ನಾನು ಸಿನಿಮಾಗೆ ತರ್ತೀನಿ ಅಂತ ಬಂದು ಕೆಲಸಕ್ಕೆ ಸೇರ್ಕೊಳ್ಳಿ, ಅವಾಗ ತುಂಬ ಒಳ್ಳೆ ಕತೆಗಳು ಬರ್ತವೆ. ಆ ಥರದ ಜನ ತಮಿಳು ತೆಲುಗಲ್ಲಿ ತುಂಬ ಜಾಸ್ತಿ.
ನಿಮ್ಮ ಪ್ರಕಾರ ಕನ್ನಡದಲ್ಲಿ ಇಲ್ಲ ಅಂತೀರಾ?
ಇಲ್ಲ ಅಂತಲ್ಲ ಸರ್, ಅವರು ಮನೆ ಬಿಟ್ಟು ಬಂದೆ, ಊರು ಬಿಟ್ಟು ಬಂದೆ, ಓಕೆ, ಕೆಲಸಕ್ಕೋಸ್ಕರ ಬರ್ತಿದ್ದಾರೆ, ತಪ್ಪಲ್ಲ ಅದು.
ಬರೀ ಅವ್ರ ಸಮಸ್ಯೆ. ಓಕೆ, ಹಾಂ,
ಬಟ್ ಕಂಟೆಂಟ್ ಕತೆ ಒಂದು ಇಟ್ಕೊಂಡು ನಾನು ಡೈರೆಕ್ಷನ್ ಅಂತ ಬರ್ತೀನಿ ಬರ್ತಾರಲ್ಲ, ಅಲ್ಲೇ ಸರ್ ಹೊಸತನ ಬರೋದು.
ಮುಂದೊಂದಿನ ಮಾಡ್ಬೋದು.
ಹಾಂ ಹ್ಞೂ ಆ ಥರದ್ದು ತಮಿಳು ತೆಲುಗಲ್ಲಿ ನಾನು ನೋಡ್ರಂಗೆ ತುಂಬ ಜನ ಆ ಥರ ಕತೆ ಇಟ್ಕೊಂಡೇ ಬರ್ತಾರೆ, ನಾನು ಡೈರೆಕ್ಟರ್ ಆಗಬೇಕು ಅಂತಲೇ ಬರ್ತಾರೆ. ಸೊ ಅದು ತುಂಬ ಚೆನ್ನಾಗಿರುತ್ತೆ. ಅವಾಗ ಏನಾಗುತ್ತೆ, ಹೊಸ ಹೊಸ್ತು ಬರ್ತಾ ಹೋಗುತ್ತೆ, ಅವಾಗ ಇಂಡಸ್ಟ್ರಿನೂ ಬೆಳೆಯುತ್ತೆ, ಅವರು ಬೆಳೀತಾರೆ, ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸಸ್ಸು ಸಪೋರ್ಟ್ ಮಾಡುತ್ತೆ. ಇಲ್ಲೂ ಬರ್ತಾರೆ, ಬರಲ್ಲ ಅಂತಲ್ಲ, ನಂಬರ್ಸ್ are less.
ಹ್ಞೂ ಹ್ಞೂ
ಆಮೇಲೆ ಹೊಸ ಹೊಸ ಕತೆಗಳನ್ನ ನೋಡಿ ತೊಗೊಂಡು ಬನ್ನಿ ಅಂತ ಹೇಳ್ತೀವಲ್ಲ, ಆ ನಿಟ್ಟಿನಲ್ಲಿ ಬಂದಾಗಲೇ ಇಂಡಸ್ಟ್ರಿ ಬೆಳೆಯುತ್ತೆ.
ಹ್ಞೂ
ಒನ್ಸ್ ಇಂಡಸ್ಟ್ರಿ ಬೆಳೆದಾಗ ಏನಾಗುತ್ತೆ, ನೀವು ಹೇಳ್ದಂಗೆ ಸ್ಯಾಟಲೈಟ್, ಓ ಟಿ ಟಿ ಎಲ್ಲ ಆಟೋಮೆಟಿಕ್ಕಾಗಿ ಬರೋಕ್ಕೆ ಶುರು ಆಗ್ತಾರೆ.
ಕರೆಕ್ಟ್ Correct.
So that's the research sir ಅಷ್ಟೇ.
ಸೊ ನಿಮ್ಮ ಪ್ರಕಾರ ಕನ್ನಡ ಇಂಡಸ್ಟ್ರಿ ಚೆನ್ನಾಗಿದೆ, grow
Hundred percent sir. Sir ಈಗ ಸಾಫ್ಟ್ವೇರು ಮೇಲೆ ಇರುತ್ತೆ, ಇದಕ್ಕಿದಂಗೆ ಬೀಳುತ್ತೆ, ಎಲ್ಲ ಆಗುತ್ತೆ.
ಬೀಳುತ್ತೆ.
That doesn't mean that software is up or down. Technology ವಸ್ತುಗೆ ನಾವು ಅಡಾಪ್ಟ್ ಮಾಡಿ ಮಾಡ್ಕೊಳ್ತೀವಿ.
S, ಮಾಡ್ಕೋಬೇಕು.
ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ, ನಾನು ಅದು ಕಲಿಯಲ್ಲ ಅಂದರೆ ನೀವು ಸರ್ವೈವ್ ಆಗಲ್ಲ, ಕಲ್ತ್ರೆ ನೀವು ಮುಂದಕ್ಕೆ ಸರ್ವೈವ್ ಆಗ್ತೀರಾ.
ಹ್ಞೂ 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 ಮುಂದಕ್ಕೆ ತರಬೇಕು.
So because of artificial intelligence people have to shift.
ಹ್ಞೂ ಹ್ಞೂ ಹ್ಞೂ
Shift ಮಾಡಲ್ಲ ಅನ್ನೋರು they will be be left behind. Shift ಮಾಡೋರು ಮುಂದಕ್ಕೆ ಹೋಗ್ತಾರೆ. ಹಂಗೆ ಸರ್ ನಾವು ಅಪ್ಗ್ರೇಡ್ ಆಗ್ತಾ ಇರಬೇಕು, ಹೋಗ್ತಾ ಇರಬೇಕು. ಇವತ್ತು ಕಂಟೆಂಟ್ ನೀವು ಇಂಡಸ್ಟ್ರಿ ಅಂತ ಹೇಳಿದ್ರಲ್ಲ, ರೆಗ್ಯುಲರ್ ಕಂಟೆಂಟ್ ಕೊಟ್ಟರೆ ನೋಡಲ್ಲ ಸರ್, ನಿಮ್ಗೆ ಅದು ಗೊತ್ತು.
ಕರೆಕ್ಟ್. ಹ್ಞೂ
ಇವು ರೆಗ್ಯುಲರ್ ಕಂಟೆಂಟ್ಗೆ ಕೈಯೇ ಹಾಕ್ಬಾರ್ದು, ಆಮೇಲೆ ಹೊಸ content ಹಾಂ ಅಷ್ಟೇ ಸರ್.
ಹೌದು, out of the box.
ಇವಾಗ ನಿಮ್ಗೆ ಗೊತ್ತಲ್ಲ, ಔಟ್ ಆಫ್ the box ನೀವು ಮಾಡಿದ್ರೆ you have at least somebody can turn towards you, ಇಲ್ಲ ಅಂದರೆ ಅದು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನಾವಾಗೆ ನಾವು ಅಪ್ಗ್ರೇಡ್ ಆಗ್ತಾ ಹೋದರೆ ಇಂಡಸ್ಟ್ರಿ ಯಾವತ್ತೂ ಗೋಲ್ಡೇನೆ, ಮುಂದಕ್ಕೂ ಗೋಲ್ಡೇನೆ, ಯಾವತ್ತೂ ಗೋಲ್ಡೇನೆ
correct correct. Yes, finally next ventures in plannings ಈಗ?
ಸರ್. ಒಂದಷ್ಟು ಕತೆಗಳೆಲ್ಲ ಕೇಳಿದ್ದೀವಿ.
ಹಾಂ, ಅಲ್ಲ, ಹೊಸಬ್ರೇ ಇದ್ದಾರಾ ನಿಮ್ಮ ಸಂಸ್ಥೆಯಲ್ಲಿ?
ಅದೇ ಏಳುಮಲೆ.
ಹೊಸಬ್ರೇ ಬರ್ತಾರಾ? ಹೊಸಬ್ರಿಗೆ ಅವಕಾಶ ಕೊಡ್ತೀರಾ?
ಸರ್ ಹೊಸ ಕತೆ ಯಾರು ತೊಗೊಂಬಂದು ಹೇಳ್ತಾರ ಸರ್, ನಾನು ಇವತ್ತಿಗೂ ಕತೆ ಕೇಳ್ತೀನಿ. ನನ್ನ ಕಂಪ್ನಿ I D ಎಲ್ಲರಿಗೂ ಗೊತ್ತು, ಅಸಿಸ್ಟೆಂಟ್ಗಳು ಎಲ್ಲರ ಕತೆ ಕಳಿಸ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ನಾನು ಒಂದು ಲೈನಲ್ಲಿ ಎರಡು ಲೈನಲ್ಲಿ ಬರೀ ಅಂದರೆ ಗೊತ್ತಾಗಲ್ಲ ಪಾಪ ಹೊಸಬ್ರು.
ಹ್ಞೂ
ನಾನು ಒಂದು ಮೂರು ನಾಲ್ಕು ಪೇಜಲ್ಲಿ ಕತೆ ಬರೆದು ಕಳಿಸಿ ಅಂತಾರೆ, ಕತೆ ಕೇಳಿ ಅಂತಾರೆ.
ಹ್ಞೂ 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 ಹ್ಞೂ
ನಂಗೆ ಕೇಳೋಷ್ಟು ಟೈಮ್ ಇಲ್ಲ, ಆನೆಸ್ಟಾಗಿ ಹೇಳ್ತೀನಿ. ನೀವು ಇಮೇಲ್ ಮಾಡಿದ್ರೆ ಖಂಡಿತ ರಿಪ್ಲೈ ಮಾಡ್ತೀನಿ. ಆ ಥರ ಕತೆಗಳು ಕೇಳ್ತಾ ಇದೀವಿ.
ಹೌದು, ಅದೇ.
ಆಮೇಲೆ ತರುಣ್ ಸರು ನಮ್ಮದು ಕೊಲಾಬ್ರೇಷನ್, ಅವ್ರು ಒಂದಷ್ಟು ಕತೆಗಳು ಕೇಳ್ತಿದ್ದಾರೆ.
ಓಕೆ,
ನಾವು ಮಾಡ್ತಿದ್ದಾಗ ನಮ್ಗೆ ಯಾವ್ದು ಎಕ್ಸೈಟ್ಮೆಂಟ್ ಅನಿಸುತ್ತೋ ಅದನ್ನು ತೊಗೊಂಡು ಎರಡು ವರ್ಷ sir, I have to take out my two years, Tarun sir two years, then do that.
ಅನಿಸುತ್ತೆ. Okay, ಹೌದು, ವೆಯ್ಟ್ ಮಾಡಬೇಕು.
ಹಾಗಾಗಿ we we want to make sure that ತುಂಬ ಯೂನಿಕ್ ಆಗಿರೋದು.
ಹ್ಞೂ ಕರೆಕ್ಟ್.
ತುಂಬ ಕತೆಗಳಿದೆ ಸರ್, ಒಂದು ಮೂರು ನಾಲ್ಕು ಆ ಥರದ್ದು ಇದೆ.
ಹ್ಞೂ ಹ್ಞೂ
ಬಟ್ ಇದ್ರದ್ದು ಸಕ್ಸಸ್ಸು, ಇದ್ರದ್ದು ಬಿಸ್ನೆಸ್ಸು ಎಲ್ಲ ನೋಡಿಕೊಂಡು ನೆಕ್ಸ್ಟ್ ಸ್ಟೆಪ್ ಮಾಡೋಣ ಅಂತ ಇಟ್ಕೊಂಡಿದ್ದೀವಿ.
ಹ್ಞೂ
But lot of works has been planned.
ಫೈನಲಿ FULL HAPPY ಅಂತೂ ಇದ್ದಾರೆ ಅಟ್ಲಾಂಟಾ ಅವರು.
ಸರ್ ಸರ್ ಖುಷಿಯಾಗಿದ್ರೇ ಖುಷಿಯಾಗಿ ಏನಾದ್ರು ಸಿನಿಮಾ ಮಾಡೋಕೆ ಸರ್.
<laughs>
ಯಾವತ್ತೂ ಯಾವುದಕ್ಕೂ ಬೇಜಾರು ಮಾಡ್ಕೋಬಾರ್ದು. ಮತ್ತು ಈ ಥರ ರೆಸ್ಪಾನ್ಸ್ ಸರ್ ಯಾರಿಗೆ ಸರ್ ಸಿಗುತ್ತೆ ನಿಮಗೆ ಹೊಸಬ್ರನ್ನ ಇಟ್ಕೊಂಡು ಸರ್?
ನಿಜ ನಿಜ, ಹೌದು,
ಇವತ್ತು ಎಲ್ಲರ ಬಾಯಲ್ಲೂ ಏಳುಮಲೆ ಅನ್ನೋ ಸಿನಿಮಾ ನಾಗೇಂದ್ರ ಮಾಡಿದಾನೋ ಅಥವಾ ತರುಣ ಮಾಡಿದಾನೋ ಅನ್ನೋದು ಬಿಟ್ಟರೆ ಅದು ಗೊತ್ತಿದೆಯೋ ಗೊತ್ತಿಲ್ಲ ಅನ್ನೋದಕ್ಕಿಂತ Yelumale title is registered all over the world sir, ಅಲ್ವಾ?
hundred percent ಹೌದು.
ಅದು ತುಂಬ ಚೆನ್ನಾಗಿ ರಿಜಿಸ್ಟರ್ ಆಗಿದೆ.
ಇನ್ನೊಂದು ಏನಂತಂದರೆ ಸಿನಿಮಾ ಮೂಲಕ ಒಬ್ಬ ಒಳ್ಳೆ ನಟಿನ ಕೊಟ್ಟರಿ ಕನ್ನಡ ಇಂಡಸ್ಟ್ರಿಗೆ, ಅದೊಂದು.
ಅದು
ಆಮೇಲೆ ಆ ಹೀರೋನು ಕೂಡ ತುಂಬ ಮಾಗಿದ್ರು, ಅದೊಂದು ವಿಶೇಷ.
ಅದು ಕರೆಕ್ಟ್. ಆಮೇಲೆ as a technicians we set an example also, right?
S,
Technically strong ಆಗಿ ಸಿನಿಮಾ ಮಾಡ್ಬೋದು ನಾವೆಲ್ಲ ಕಷ್ಟಪಟ್ಟರೆ ಅನ್ನೋದನ್ನು ಒಂದು ಅದು ನಮಗೆ ಸೆಟ್ ಮಾಡಬೇಕು ಅಂತಂತಿತ್ತು.
ಹ್ಞೂ ಅನ್ನೋದು ಒಂದು ಎಕ್ಸಾಂಪಲ್.
ರ್ಯಾಂಬೋದಲ್ಲೂ ಮಾಡಿದ್ವಿ, ರ್ಯಾಂಬೋ ಟೂಲು ಮಾಡಿದ್ವಿ, ಮತ್ತೆ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಹ್ಞೂ
ಸೊ ಸೊ ಆ ಥರ ಇದ್ದಾಗ we feel excited, happy and everything.
S.
But again thanks to media and thanks to audience. ಅವರು ಇವತ್ತು ಕೊಟ್ಟಿರೋ ಸಪೋರ್ಟ್ಗೆ ಸರ್ ನಾನು ಇಲ್ಲಿ ಕೂತಿದ್ದೀನಿ, ಇಲ್ಲಾಂದರೆ ಬೇಜಾರು ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ಬಟ್ ತುಂಬ ಚೆನ್ನಾಗಿ ನನ್ನ ಪ್ರಮೋಟ್ ಮಾಡೋದು, ನನ್ನ ಗೆಲ್ಸಿರೋದು ಅವರೇ. ನಾವು ಕತೆ ಏನೇ ಮಾಡಿ ಗೆದ್ದಿರ್ಬೋದು, ಬಟ್ ಇವೆಂಚುಲಿ ಗೆಲ್ಸಿದ್ದವರು, ಅವ್ರಿಗೆ ಸ್ಪೆಷಲ್ thanks.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.